Audio Jungle.
ಯಾವುದೇ ಸಂದರ್ಭದಲ್ಲಿ ವಿವಿಧ ರೀತಿಯ ಅಪಘಾತವಾದಾಗ ಇಲ್ಲವೇ ಅಕಾಲಿಕವಾಗಿ ಮರಣ ಹೊಂದಿದಾಗ ಹಾಗೂ ದೈಹಿಕವಾಗಿ ಅಂಗವೈಫಲ್ಯಕ್ಕೆ ತುತ್ತಾಗುವ ಪತ್ರಕರ್ತರಿಗೆ ಈ ವಿಮಾ ಸೌಲಭ್ಯ ದಾರಿದೀಪವಾಗಿದೆ ಎಂದು ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಅವರು ತಿಳಿಸಿದರು.
ನಗರದ ಎಂಜಿ ರಸ್ತೆ ಬಳಿ ಇರುವ ಗಾಂಧಿ ಭವನದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಸೋಮವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ವಿಮಾ ಬಾಂಡ್ ವಿತರಣೆ ಕಾರ್ಯಕ್ರಮ ಮತ್ತು ಸುವರ್ಣ ಮಹೋತ್ಸವ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಮೊದಲು ಮಹಾತ್ಮ ಗಾಂಧೀಜಿ ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಿ ಮಾತನಾಡಿದ ಅವರು, ಪತ್ರಕರ್ತರಿಗೆ ವಿಮೆ ಬಾಂಡ್ ವಿತರಣೆ ಮಾಡುವುದು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಜೀವನದ ಅವಲಂಬನೆ ಇದ್ದು ತಮ್ಮ ಮತ್ತು ತಮ್ಮ ಕುಟುಂಬದ ರಕ್ಷಣೆ ನಮ್ಮ ಮೊದಲ ಕರ್ತವ್ಯ. ನಮ್ಮ ನಂಬಿಕೊಂಡಿರುವ ಕುಟುಂಬಕ್ಕೆ ಈ ಕೆಲಸ ಆಗಿದೆ. ಹಗಲಿರುಳೆನ್ನದೇ ಸದಾ ಕಾರ್ಯಪ್ರವೃತ್ತಿಯವಾಗಿ ತಮ್ಮ ಕರ್ತವ್ಯ ನಿರ್ವಹಿಸುವ ಪತ್ರಕರ್ತರಿಗೆ ವಿಮೆ ಬಹಳ ಮುಖ್ಯವಾಗಿದೆ ಎಂದರು.
ಏನೋ ಸಣ್ಣ ಪೆಟ್ಟಾಯಿತು ಅಂಥದಕ್ಕೆ ಇನ್ಶೂರೆನ್ಸ್ ಇರುತ್ತೆ. ಅದ್ರ ಜೊತೆಗೆ ಲೈಫ್ಗೆ in case if something goes wrong ಅದಕ್ಕೆ ಕೂಡ ಇನ್ಶೂರೆನ್ಸ್ ಇರುತ್ತೆ. ಸೊ ಅದನ್ನ ಒಳ್ಳೆಯ ಹೆಜ್ಜೆ, ಏಕೆಂದ್ರೆ ಆ ವಿಷಯವಾಗಿ ಕೂಡ ನಮ್ಮ ಮೊದಲ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದ್ರಿ, ತಾವೆಲ್ಲರೂ ಮಾತಾಡಿದ್ರಿ. ಅದು ಬಹಳ ಒಳ್ಳೆಯ ಕೆಲಸ. ಸೊ ಅವ್ರ ಫ್ಯಾಮಿಲಿಗೂ ಕೂಡ ಒಂದು ಬಲ ತುಂಬುವಂತ ಕೆಲಸ. ನಮ್ಮ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ಅವರು ಕೆಳಗೆ ಕೂತ್ಕೊಂಡಿದ್ದಾರೆ, ಅವರು ಇಲ್ಲಿ ಬರಬೇಕಾಗಿತ್ತು. ಸೊ 10:30ಗೆ ನಮಗೆ ಹಾಸನಾಂಬದ್ದು ಶೆಡ್ಯೂಲ್ ಆಗಿತ್ತು. ಹಾಸನಾಂಬ ಅಂದ ತಕ್ಷಣ ಎಲ್ಲರ ಮುಖ ಸೊ ಗೊತ್ತಿಲ್ಲ, ನಾಳೆ ಬಗ್ಗಿಸದೆ ತಲೆ ಎತ್ತಿ ನಡೆಯೆ ಅಂತಂದ್ಬಿಟ್ಟು ತಲೆ ಎತ್ಕೊಂಡು ಅಂದ್ರೆ ಧೈರ್ಯವಾಗಿ, ಅದೇ ಧೈರ್ಯ, ಅದೇ ಉತ್ಸಾಹ, ಅದೇ ಹುಮ್ಮಸ್ಸಿಂದ ಮಾಡ್ತಾ ಇದ್ದೀವಿ. ನೀವು ಮಾಡ್ತಾ ಇದ್ದೀರಾ ಅಂತಂದು ಅನ್ಕೊಳ್ತೀನಿ. ಸೊ ಅದು ಪ್ರತಿ ವರ್ಷ ನನಗೆ ಅನ್ಕೊಂಡಿದ್ದೀನಿ, ಈ ಬಾರಿ ನಾವು ಹಾಸನಾಂಬದ್ದು ಬಿಟ್ಟು ನನ್ನನ್ನು ಬಿಟ್ಟು ಕೈ ಬಿಟ್ಟು, ಬಹುಶಃ ನಾನೇ ಪ್ರಾಬ್ಲಮ್ಯಾಟಿಕ್ ಕಾನ್ಸೆಪ್ಟ್ ಅನ್ಸುತ್ತೆ, ನನ್ನನ್ನು ಬಿಟ್ಟು ಮಾಡಿ ಅಂತಂದ್ಬಿಟ್ಟು ಮಾರುತಿಗೆ ಅದೇ.
ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ದೈಹಿಕ ಭದ್ರತೆ ಒದಗಿಸುವಲ್ಲಿ ವಿಮಾ ಯೋಜನೆ ಉತ್ತಮವಾಗಿದೆ. ಸಮಾಜದ ಅಂಕುಡೊಂಕುಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಪತ್ರಕರ್ತರ ಪಾತ್ರ ಅಪಾರವಾಗಿದ್ದು, ಆದರೆ ಆರ್ಥಿಕವಾಗಿ ಹಿಂದುಳಿದಿರುವ ಪತ್ರಕರ್ತರಿಗೆ ವಿಮಾ ಸೌಲಭ್ಯದಂತಹ ಯೋಜನೆಗಳು ಆತ್ಮಸ್ಥೈರ್ಯ ತುಂಬಲಿವೆ ಎಂದರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆಯಾ ಕಾಲಘಟ್ಟದಲ್ಲಿ ಅವರದ್ದೇ ಆದ ಉತ್ತಮ ಕೆಲಸ ಮಾಡಲಾಗಿದೆ. ಇನ್ನು ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರು ಎರಡನೇ ಬಾರಿ ಅಧ್ಯಕ್ಷರಾಗಿ ಪತ್ರಕರ್ತರಿಗೆ ಅನುಕೂಲಕರ ಕೆಲಸ ಮಾಡುತ್ತಿದ್ದು, ಪತ್ರಕರ್ತರ ನೋವಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಕಾರ್ಯಕ್ರಮದಲ್ಲಿ ಸಂಗ್ರಹಿಸ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ಕ್ಷೇತ್ರ ಶಾಸಕನಾಗಿ ಸಹಕಾರ ಮಾಡುವಂಥ ಕೆಲಸ ಮಾಡಿದ್ದೇವೆ. ಅದಾದ್ಮೇಲೆ ಬಹುಶಃ ಎಲ್ಲ ತಾಲೂಕುಗಳಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆ ಅದರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಯಾಕೆಂದರೆ ಎಲ್ಲ ಕಷ್ಟದಲ್ಲಿ ಒಂದು ಸಾವಾಗ್ಬೋದು, ಒಂದು ಆಕ್ಸಿಡೆಂಟ್ ಆಗ್ಬೋದು, ಇನ್ನಿತರ ಸಂದರ್ಭದಲ್ಲಿ ಒಂದು ಸಹಾಯಧನವನ್ನು ಕೊಟ್ಟರೆ ಅವ್ರ ಕುಟುಂಬಕ್ಕೆ ಆ ಕಷ್ಟಕ್ಕೆ ಏನೋ ಒಂದು ಸಂಜೀವಿನಿ ಕೊಟ್ಟಂಗೆ ಆಗ್ತದೆ. ಅಂತ ಕಾರ್ಯಕ್ರಮ ಇವತ್ತು ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ರೀತಿ ನೆರವಾಗ್ತಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, ಯಾಕಂದರೆ ಇವತ್ತು ದೃಶ್ಯ ಮಾಧ್ಯಮ ಇರ್ಬೋದು, ಪ್ರಿಂಟ್ ಮೀಡಿಯಾದಲ್ಲಿರ್ಬೋದು, ಬಹುಶಃ ತಾವು ತೆಗೆದುಕೊಳ್ತಕ್ಕಂಥ ಸಂಭಾವನೆ ಬಹುಶಃ ಕಡಿಮೆ ಇರ್ತದೆ, ನಮಗೂ ಕೂಡ ಎಲ್ಲ ಅರಿವಿರ್ತದೆ. ಈ ಯೋಜನೆಗಳ ಮೂಲಕ ನಿಮಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬುವಂಥ ಒಂದು ಕೆಲಸವನ್ನು ಎಲ್ಲರೂ ಕೂಡ ಮಾಡಬೇಕಾಗಿದೆ. ಈ ಒಂದು ಸಭೆ ಅದಕ್ಕೆ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಈ ಒಂದು ಸಂದರ್ಭದಲ್ಲಿ ಒಂದು ಒಳ್ಳೆಯ ಯೋಜನೆಯನ್ನು ತಂದಿದ್ದೀರಿ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಮಾತನಾಡಿ, ವಿಮಾ ಬಾಂಡನ್ನು ಜಿಲ್ಲೆ ಎಲ್ಲ ತಾಲೂಕಿನ ಪತ್ರಕರ್ತರಿಗೆ ವಿತರಣೆ ಮಾಡಲಾಗುತ್ತಿದೆ. ಪತ್ರಕರ್ತರಿಗೆ ಸುರಕ್ಷತೆ ಹಿತದೃಷ್ಟಿಯಿಂದ ಇನ್ನಷ್ಟು ಕಾರ್ಯಕ್ರಮಗಳ ಅಗತ್ಯ ಇದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವತಿಯಿಂದಲೂ ಕಡಿಮೆ ದರದಲ್ಲಿ ಅನೇಕ ಕಾರ್ಯಕ್ರಮಗಳು ಲಭ್ಯವಿದೆ. ಜೊತೆಗೆ ಅಂಚೆ ಕಚೇರಿ, ಬ್ಯಾಂಕ್ ಹಾಗೂ ವಿವಿಧ ಆರೋಗ್ಯ ವಿಮಾ ಸಂಸ್ಥೆಗಳು ಕೂಡ ವಿವಿಧ ರೀತಿಯ ವಿಮಾ ಸೌಲಭ್ಯಗಳನ್ನು ಹೊಂದಿವೆ. ಅವುಗಳನ್ನು ಬಳಸಿಕೊಳ್ಳಬಹುದು ಎಂದರು.
ನಮ್ಮ ಕೃಷ್ಣಾನಗರ ಇರ್ಬೋದು ಅಥವಾ ಭುವನಹಳ್ಳಿ ಲೇಔಟ್ ಅಲ್ಲಿ ಕೂಡ ಸೈಟ್ಗಳು ಹಾಕ್ತಾ ಇದ್ದಾವೆ. ಸರ್ಕಾರದಿಂದ ಅನುಮತಿ ಪಡೆದು ಎಲ್ರಿಗೂ ಕೂಡ ನಮ್ಮ ಏನು ಪತ್ರಕರ್ತರಿದ್ದಾರೆ ಜಿಲ್ಲೆನಲ್ಲಿ ಅಂಥವರಿಗೆ ಸೈಟನ್ನ ಗೌರ್ಮೆಂಟ್ ಇಂದ ಅಲಾಟ್ ಮಾಡಿಸ್ಕೋಬಹುದು. ಇದು ತುಂಬಾ ಒಳ್ಳೆಯ ಯೋಜನೆ. ಅದಕ್ಕೆ ಏನು ಪ್ರೋಸೆಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ಲಿಲ್ಲ ನನಗೆ. ಅದಾದ್ರೆ ತುಂಬಾ ಹಲವಾರು ಪತ್ರಕರ್ತರಿಗೆ ಅನುಕೂಲ ಆಗುತ್ತೆ. ಮೈಸೂರಿನಲ್ಲಿ ರವೀಂದ್ರನಾಥ್ ಠಾಕೂರ್ ನಗರ ಇದೆಯಲ್ಲ, ಅಲ್ಲಿ ಪತ್ರಕರ್ತರಿಗೋಸ್ಕರ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕೆಂದ್ರೆ ಜನರ ಎಲ್ಲ ಸಮಸ್ಯೆಗಳನ್ನ ಸ್ಪಂದಿಸಿ ಅಧಿಕಾರಿಗಳ, ಜನಪ್ರತಿನಿಧಿಗಳ ಎಲ್ಲರ ಗಮನ ತಂದು ಜನಗಳಿಗೆ ಸ್ಪಂದಿಸ್ತಾನೆ ಇರ್ತೀರಿ. ಆದರೆ ನಿಮಗೆ ಸ್ಪಂದನೆ ನಾವು ಮಾಡ್ಬೇಕಾಗತ್ತೆ, ಅದರ ಅವಶ್ಯಕತೆ ಖಂಡಿತ ಇದೆ. ಹಾಗಾಗಿ ಎಲ್ಲ ನೋಡಿ, ಇವಾಗ SP ಅವ್ರಿಗೆ ಏನೋ ತೋರಿಸ್ತಾ ಇದ್ರು, ಚನ್ನರಾಯಪಟ್ಟಣದಲ್ಲಿ ಹೀಗಾಗಿದೆ, ಮತ್ತೆ ನಮಗೂ ಫೋನ್ಗಳು ಬರ್ತಾ ಇರುತ್ತೆ, ಮೇಡಮ್ ಇಲ್ಲಿ ಈ ತರ ಪ್ರಾಬ್ಲಮ್ ಆಗಿದೆ, ಅಲ್ಲಾಗಿದೆ ಅಂತ.
ರಾಜ್ಯ ಕಾರ್ಯಕಾರಿ ವಿಶೇಷ ಆಹ್ವಾನಿತರಾದ ರವಿ ನಾಕಲಗೂಡು ಮಾತನಾಡಿ, ಕಾರ್ಯನಿರ್ವಹಿಸುತ್ತಿರುವ ವೇಳೆ ಜಿಲ್ಲಾ ಪತ್ರಕರ್ತರ ಸಂಘ ಹಿಂದಿನಿಂದ ಇಂದಿನವರೆಗೂ ಕೆಲಸ ಮಾಡುತ್ತಾ ಬಂದಿದೆ. ಕರುಣಾಮೂರ್ತಿ ಜಿಲ್ಲಾ ಪತ್ರಕರ್ತರ ಸಂಘದಿಂದ ಈಗ ವೇಣುಕುಮಾರ್ ಅವರಿಗೂ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಉತ್ತಮ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಆ ಕಾಲಘಟ್ಟದಲ್ಲಿ ಕೆಲಸ ಮಾಡಿದ್ದು ಇಡೀ ರಾಜ್ಯದಲ್ಲಿ ಹಾಸನ ಜಿಲ್ಲಾ ಪತ್ರಕರ್ತರ ಸಂಘ ಮಾದರಿಯಾಗಿದೆ. ಶಿವಾನಂದ ತಗಡೂರು ಮತ್ತು ಎಚ್ಪಿ ಮದನ್ ಗೌಡರು ಪತ್ರಕರ್ತರಿಗೆ ಸ್ಪಂದಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು.
ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಒಳ್ಳೆಯ ಕೆಲಸ. ನಿಜವಾಗ್ಲೂ ಕೂಡ ಪತ್ರಕರ್ತರಿಗೆ ಇದು ಅತ್ಯುತ್ತಮವಾದ ಒಳ್ಳೆಯ ಕೆಲಸ. ಒಳ್ಳೆಯದನ್ನ ಒಳ್ಳೆಯ ರೀತಿ ಹೇಳಬೇಕಾಗ್ತದೆ. ಇದು ವಿನೂತನವಾದಂತಹ ಒಂದು ಯೋಜನೆಯನ್ನ ತರುವ ಮೂಲಕ ಇದನ್ನ ಪತ್ರಕರ್ತರಿಗೆ ಪರಿಚಯಿಸುವಂತ ಕೆಲಸವನ್ನ ವೇಣುಕುಮಾರ್ ಇರ್ಬೋದು, ಸಂಘದ ಎಲ್ಲ ಪದಾಧಿಕಾರಿಗಳು ಹಿರಿಯ ಪತ್ರಕರ್ತರ ಮಾರ್ಗದರ್ಶನದಲ್ಲಿ ಇವತ್ತು ಮಾಡಿದ್ದಾರೆ. ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಡಿದ್ದಾರೆ.
ಪತ್ರಕರ್ತರ ಸಂಘಟನೆ, ಪತ್ರಕರ್ತರ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ನಡೀತಾ ಬಂದಿದೆ. ಇದಕ್ಕೆಲ್ಲವೂ ಕೂಡ ಕಾರಣ ಏನಾಗಿರುತ್ತೆ ಅಂದ್ರೆ ಹಿರಿಯರ ಮಾರ್ಗದರ್ಶನ ಇವತ್ತು ನಡೀತಾ ಇದೆ. ನಾವು ಹೇಳೋದು ಒಂದು ಏನಪ್ಪಾ ಅಂದ್ರೆ, ಶಿವಾನಂದ್ ಸರ್ ಇರ್ಬೋದು, ಮದನಗೌಡರು ಸರ್ ಇರ್ಬೋದು, ಯಾವುದೇ ಹಿರಿಯ ಪತ್ರಕರ್ತರು ಏನ್ ಹೇಳ್ತೀವಿ, ಕೆಲಸ ಮಾಡುವ ಏಕೈಕ ಒಂದು ಸಂಘಟನೆ ಇದ್ರೆ ಅದು ಹಾಸನ ಜಿಲ್ಲಾ ಪತ್ರಕರ್ತರ ಸಂಘ ಅಂತ ಹೇಳ್ಬೇಕಾಗ್ತದೆ. ಇಡೀ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಸಂಘಗಳು ಒಡೆದು ಹಂಚಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಶಿವಾನಂದ ತಗಡೂರವರು, ಮದನಗೌಡರ ನೇತೃತ್ವದಲ್ಲಿ ಸುಮಾರು 15 ಜಿಲ್ಲೆಗಳಲ್ಲಿ ಸಂಘಟನೆಯನ್ನ ಒಟ್ಟುಗೂಡಿಸುವ ಮೂಲಕ ಇವತ್ತು ರಾಜ್ಯ ಸರ್ಕಾರದೊಂದಿಗೆ ಶಿವಾನಂದ ತಗಡೂರವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಸನ ಜಿಲ್ಲೆ ಇವತ್ತಿಗೂ ಕೂಡ ಕಳೆದ 87 ವರ್ಷಗಳಿಂದ ಏಕೈಕ ಸಂಘಟನೆಯಾಗಿ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದೆ. ಯಾವತ್ತೂ ಕೂಡ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಅದಕ್ಕೆ ಸಾಕ್ಷಿ ಯಾರಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತ ಸ್ನೇಹಿತರು ಈ ಸಂಘಟನೆಗೆ ಸಾಕ್ಷಿಯಾಗಿದ್ದಾರೆ.
ಈ ಸಂದರ್ಭದಲ್ಲಿ TV9 ಜಿಲ್ಲಾ ವರದಿಗಾರರಾದ ಮಂಜುನಾಥ್ ಪ್ರಾಸ್ತಾವಿಕ ನುಡಿಗಳಲ್ಲಿ ಮಾತನಾಡಿ, ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಈ ಹಿಂದೆ ಬಂದಂಥ ಅನೇಕ ಅಧ್ಯಕ್ಷರು ತಮ್ಮದೇ ಆದ ಉತ್ತಮ ಕೆಲಸ ಮಾಡುವ ಮೂಲಕ ಮೈಲಿಗಲ್ಲು ಮಾಡಿದ್ದಾರೆ. ಈ ಬಾರಿ ಬಂದಂಥ ಹೊಸ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂದ ನಂತರ ಹೊಸ ಹೊಸ ಆಲೋಚನೆಗಳೊಂದಿಗೆ ಕಾರ್ಯನಿರತ ಪತ್ರಕರ್ತರಿಗಾಗಿ ಯೋಜನೆ ಮಾಡಲಾಯಿತು. ಕೆಲಸ ಮಾಡುವ ವೇಳೆ ದುಡಿಯುವ ಪತ್ರಕರ್ತ ಅಕಾಲಿಕ ಅಗಲಿದಾಗ ಆ ಕುಟುಂಬಗಳು ಸಾಕಷ್ಟು ಆರ್ಥಿಕವಾಗಿ ಸಮಸ್ಯೆಗೆ ಒಳಗಾಗುತ್ತಾರೆ ಎಂದರು.
ಈ ಮೋಸ್ಟ್ಲಿ ವಿಮೆ ಮೊತ್ತ 10 ಲಕ್ಷ, 10 ಲಕ್ಷ ಹಣ ಯಾರು ಕೂಡ 10 ಲಕ್ಷ ತಗೊಳ್ಳೋದ್ರ ಸಂದರ್ಭ ಬರದೇ ಇರಲಿ ಅಂತ ನಾನು ಆಶಿಸ್ತೇನೆ. ಯಾಕೆಂತ ಹೇಳಿದ್ರೆ ಎಲ್ಲರೂ ಕೂಡ ಆರೋಗ್ಯವಾಗಿರ್ಬೇಕು, ಎಲ್ಲ ಕುಟುಂಬಗಳು ಕೂಡ ಆರ್ಥಿಕವಾಗಿ ಸುಭದ್ರವಾಗಿರ್ಬೇಕು. ಆದ್ರೆ ಆಕಸ್ಮಿಕವಾಗಿ ಅಂತ ಒಂದು ಘಟನೆಗಳಾದಾಗ ಆ ಒಂದು ಕುಟುಂಬಕ್ಕೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಮೊತ್ತ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ವಿಮೆಯನ್ನ ಜಾರಿ ಮಾಡಲಾಗಿದೆ. ಆದ್ರೆ ಆ ಒಂದು ವಿಮೆಯ ಮೊತ್ತವನ್ನ ನಮ್ಮ ಪತ್ರಕರ್ತರ ಸಂಘವೇ ಭರಿಸಿ, ಅದು ಕೂಡ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ನಮ್ಮ ಪತ್ರಕರ್ತರ ಸಂಘವೇ ವಿಮೆಯ ಮೊತ್ತವನ್ನ, ಅಂದ್ರೆ ಪ್ರಥಮ ಕಂತಿನ ಹಣವನ್ನ ಭರಿಸಿ ಆ ವಿಮೆಯನ್ನ ಮಾಡಿಸಲಾಗಿದೆ. ಮಾಡಿಸಿರ್ತಕ್ಕಂಥ ವಿಮೆಯ ಬಾಂಡ್ ವಿತರಣೆ ಇವತ್ತು ನಡೀತಾ ಇದೆ. ಯಾಕೆಂತ ಹೇಳಿದ್ರೆ ಪತ್ರಕರ್ತರಿಗೆ ಕೆಲವೊಂದು ಸೌಲಭ್ಯಗಳು ಸಿಗ್ಬೇಕು ಅಂತ ಹೇಳಿ ಸರ್ಕಾರದ ಜೊತೆಗೆ ಮತ್ತೆ ನಮ್ಮ ಪತ್ರಕರ್ತರು ಬರಬೇಕು, ಆರೋಗ್ಯ ವಿಮೆ ಸಿಗಬೇಕು, ಬಸ್ ಪಾಸ್ ಸಿಗಬೇಕು, ಈ ರೀತಿಯಾಗಿರ್ತಕ್ಕಂಥ ಸಾಕಷ್ಟು ಬೇಡಿಕೆಗಳು ಒಂದೊಂದೇ ಒಂದೊಂದೇ ಸಾಕಷ್ಟು ಈಡೇರ್ತಾ ಇದ್ದಾವೆ. ನಮ್ಮ ಪತ್ರಕರ್ತರ ಸಂಘಕ್ಕೆ ರಾಜ್ಯ ಅಧ್ಯಕ್ಷರಾಗಿ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಶಿವಾನಂದ ತಗಡೂರು ರಾಜ್ಯಾಧ್ಯಕ್ಷ ಆದ ನಂತರ ಸಾಕಷ್ಟು ಇಂಥ ಒಂದು ಪತ್ರಕರ್ತರ ಪರವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಅದ್ರ ಮುಂದುವರೆದ ಭಾಗವಾಗಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ವೇಣಣ್ಣವರ ಅಧ್ಯಕ್ಷ ಆದ ನಂತರ ಇದೊಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಜಾರಿ ಮಾಡಿದ್ದಾರೆ. ಸೊ ಇದೆಲ್ಲವೂ ಕೂಡ ಯಾರು ಒಬ್ಬರೊಬ್ಬರು ಮಿಸ್ ಆಗಿದ್ರೆ ಅವರು ಕೂಡ ಈ ವ್ಯಾಪ್ತಿಯ ಒಳಗಡೆ ಬರಬೇಕು ಅಂತಕ್ಕಂಥ ಆಶಯದೊಂದಿಗೆ ಈ ಒಂದು ಪತ್ರಕರ್ತರ ಅಪಘಾತ ವಿಮೆ ಅಂತ ಹೇಳಿ ಏನಿದೆ ಇದೆಲ್ಲರೂ ಕೂಡ ಒಂದು ಮಾಡಿಸ್ಕೊಳ್ಬೇಕು. ಜೊತೆಗೆ.
ಈ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕೃತರಾದ HP Madan Gowda ಇವರನ್ನು ಜಿಲ್ಲಾ ಪತ್ರಕರ್ತರ ಸಂಘದಿಂದ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಹಾಸನ ಜಿಲ್ಲೆಯ ವಿವಿಧ ತಾಲೂಕಿನ ಪತ್ರಕರ್ತರಿಗೆ ವಿಮೆ ಬಾಂಡ್ ವಿತರಣೆ ಮಾಡಲಾಯಿತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ವೇಣುಕುಮಾರ್ ವಹಿಸಿದ್ದರು. ಜಿಲ್ಲಾ ಪತ್ರಕರ್ತರ ಸಂಘದ ಉತ್ತಮ ಕಾರ್ಯಕ್ಕೆ ಭಾಗವಹಿಸಿದ ಅಧಿಕಾರಿಗಳಿಂದ ಮೆಚ್ಚುಗೆಯ ಮಾತುಗಳು ಕೇಳಿಬಂದವು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ, ಉಪವಿಭಾಗಾಧಿಕಾರಿ ಮಾರುತಿ, ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ್ ತಗಡೂರು, ಜಿಲ್ಲಾ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಎಚ್ಟಿ ಮೋಹನ್ ನಿರೂಪಿಸಿದರು. ಹರೀಶ್ ಸ್ವಾಗತಿಸಿದರು. ಶ್ರೀನಿವಾಸ್, TV 46 Malenadu news, Hassan.